ಇವತ್ತೆಲ್ಲರಿಗೂ ಈ ಬಾಬುನ ಅರ್ಥ ಸಿಟ್ಟು ಅನ್ನೋದು ಇರಲಾರ್ದಂಥ ವ್ಯಕ್ತಿ. ಮತ್ತು ಎಲ್ಲಿ ಕೆಟ್ಟ ಹೆಸರು ತಗೊಂಡಿಲ್ಲ, ಯಾರಲ್ಲಿ ಕೈ ಒಡ್ಡಿಲ್ಲ. ಅಂತ ಒಬ್ಬ ಘನ ವ್ಯಕ್ತಿ ನಿಜವಾಗಿಯೂ ನಾವು ಒಬ್ಬ ಅಣ್ಣನ ಕಳ್ಕೊಂಡಂಗಾಗಿತ್ತು. ಅದ್ರಾಗ ನನಗೆ ಎಸ್ಪೆಷಲಿ ಅದ್ರ ಜೋಡಿ ನಲ್ವತ್ತು ವರ್ಷ ಒಡನಾಟ ಭಾಳ. ಅದು ನೋವು. ಏನೇ ಅವ್ರ ಮನೇನ ಕೌಟುಂಬಿಕ ಸಮಸ್ಯೆ ಇರಲಿ ಅಥವಾ ವೈಯಕ್ತಿಕ ಸಮಸ್ಯೆ ಇರಲಿ, ಒಂದು ಫೋನ್ ಬರೋದು, ಅಜ್ಜ ಹಿಂಗಾಗ್ಯದ ಬಾ ಅನ್ನ. ಆದ್ರೆ ಒಂದು ದಿನ ಮಲಗಲಿಲ್ಲ, ಒಂದಿನ ನಾವು ಈಗ ಇಪ್ಪತ್ತೆರಡು ವರ್ಷದಿಂದ ನಾವು ಹೋದ್ರು ಓದತ್ತಾರ. ಅವಾಗ ಹಿರಿಯರು ಗೆಳೆಯರು ಹೇಳಿದ ಒಂದು ಮಾತಿಗೆ ಕಟ್ಟು ಬಿದ್ದು ತನ್ನ ಜೀವನ ಬದಲಾವಣೆ ಮಾಡ್ಕೊಂಡ ಮಾಡ್ಕೊಂಡಿಂದ ಈ ರೀತಿ ಬೀದಿದ. ಆದ್ರೆ ಒಂದೇನು ಪುಣ್ಯ ಸಾವು, ಎಲ್ಲಿ ತೊಳಸ್ಕೊಂಡಿಲ್ಲ, ಬಳಸ್ಕೊಂಡಿಲ್ಲ, ಯಾರ ಜೋಡಿ ಇದಾಗಿಲ್ಲ ಇದಾಗಿಲ್ಲ. ಆದ್ರ ಆತನ ಒಡನಾಟ ಇಲ್ಲಿ ಹೋತಲ್ಲ ಅನ್ನೋ ನೋವು ನಮಗೆ. ನಾವು ನಂಬಿಲ್ಲ ನಿಜವಾಗಿ. ಬೆಳಗಾವಿ ಮುಂಜಾನೆ ನಾಲ್ಕೂವರೆಗೆ ನನಗೆ ಶಾವಿ ಡಾಕ್ಟರ್ ಫೋನ್ ಹಚ್ಚಿದ್ರು, ನಿಮ್ಮ ಬಾಬು ಅವ್ರು ಹೋದ್ರಿ ಅಂತ. ನಾ ಎಲ್ಲಿಗೆ ಹೋದ್ರಿ ಅಂತ ತಾನು ಸರ್ ಇಲ್ರಿ ಮಲ್ಕೊಂಡ್ರು, ಬರ್ರಿ ಜಲ್ದಿ ಹೋಗಿ ದವಾಖಾನೆಗೆ ಹೋದ. ನಂಬಲಿಲ್ಲ ನಾನು. ನಂತ ಗುರು ಹಚ್ಚಿದ ಫೋನ್ ಅವಾಗ, ಏನಾತಪ್ಪ ಅಂತ ನನಗೊಬ್ಬರೇ. ಮತ್ತೆ ಇನ್ನೊಂದು ಏನಂದ್ರೆ, ಇಳಕಲ್ ಒಳಗೆ ಪತ್ರಿಕೆ ಹೆಸರು ಅದು ಘನತೆ ಏರಿಸಿದ. ಸಂಯುಕ್ತ ಕರ್ನಾಟಕ ಅಂದ್ರೆ ಬಾಬು ಬಾಬು ಅಂತ ಸಂಯುಕ್ತ ಕರ್ನಾಟಕ. ಮತ್ತು ನಮ್ಮ ಊರಲ್ಲಿ ಯಾವ್ದ ಹೆಚ್ಚು ಸುದ್ದಿ ಕೊಡೋ ಆತ್ಮ ಬರವಣಿಗೆಯಿಂದ ಒಬ್ಬ ಅತ್ಯಂತ ದಕ್ಷ. ಬರೇ ಒಂದು ನಾವು ಜಾಹೀರಾತು ಅಥವಾ ಒಂದು ಶಬ್ದ ಅಂತ ಹೇಳ್ಬಿಟ್ಟು ಒಂದು ಪುಟದ್ದು ಬರವಣಿಗೆ ಮಾಡ್ತೇವೆ. ಅಂಥ ಒಂದು ಶೈಲಿ ಅಂಥವನ್ನು ನಾವು ಕಳ್ಕೊಂಡು ನಿಜವಾಗಿಯೂ ನಮ್ಗೆಲ್ಲರಿಗೂ ದುಃಖ ಆಗೈತೆ. ಆ ಅವ್ರ ಮನೆಯವರಿಗೆ ಎಲ್ಲರಿಗೂ ಆ ದುಃಖವನ್ನು ತಡ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಡಲಿ, ಅದನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹಾರೈಸಿ ನಾನು ಒಂದೆರಡು
ಇಂದಿನ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಇಲ್ಲಿ ಬಾಬುನ್ ಕಳ್ಕೊಂಡ್ ಬಗ್ಗೆ ಮಾತಾಡೋಕೆ ನಂಗೆ ದುಃಖ ಬರ್ತೈತಿ. ಅವ್ರ ಜೊತೆ ಎಷ್ಟು ಬಹುತೇಕ ನಾ ಇನ್ನೂ ಕಾಲೇಜ್ ಹೋಗ್ತಿದ್ದೆ. ಇವಾಗ ಅವ್ರು ಡಿಗ್ರಿ ಮುಗಿಸಿದ್ರು, ಜಸ್ಟ್ ಡಿಗ್ರಿ ಮುಗಿಸಿದ್ರು. ಅವ್ರ ಮತ್ತೆ ಪ್ರಜಾವಾಣಿ ವರದಿಗಾರ ಇದ್ದಾಗ ಅವ್ರು ಏನ ವರದಿ ಬರೋದು ನಾ ಟೈಪ್ ಮಾಡ್ಕೊಡ್ತಿದ್ದೆ. ಆದ್ರೆ ಅವ್ರು ಸರ್ ಅವಾಗಿಂದ ಪರಿಚಯ ನಾನು. ಒಂದ್ ಏನಾದ್ರು ಇದೊಂದು ಸಂಸ್ಥೆ ಹುಟ್ಟಾಕ್ಬೇಕಾದಾಗ ಸಹಿತ ಅದ್ರದೊಂದು ಫೈಲ ಮಾಡ್ಬೇಕಾದ್ರ ನನ್ನ ಹತ್ರ ಕುಂತು ಎಲ್ಲ ಮಾಡಿದ್ರು ಸರ್. ಮತ್ತೊಂದು ಅವರು ಎಲ್ಲರೊಟ್ಟಿಗೆ ಎಂತ ಒಡನಾಟ ಹೊಂದಿದ್ರಂದ್ರ ಅದು ಒಂದು ಅಜಾತ ಶತ್ರು ನಂತರ ಮೇಲಾಗಿ ಯಾರಿಗೆ ಅಂದು ಮನ್ಸಿಗೆ ನೋವು ಮಾಡಿದ ಮನುಷ್ಯ ಅಲ್ಲ.
ಭಾಳ ಅಂದ್ರೆ ಸೈಲೆಂಟ್ ಇದ್ ಬಿಡ್ತಿದ್ರು ಅವ್ರು ಅಷ್ಟೇ. ಸರ್ ಇವತ್ತೆ ಹಿಂಗ್ ಡಿಸಿಷನ್ ತಗೋಬೇಕಾಯ್ತ್ರಿ ಅಂತ ಹೇಳಿದ್ರೆ ಬರ್ರಿ ಅಂತಿದ್ರು, ನಾವು ಹೋಗ್ತಿದ್ವಿ. ಆದ್ರೆ ತಾವು ಸೈಲೆಂಟ್ ಇದ್ ಬಿಡ್ತಿದ್ರು. ಆದ್ರೆ ನಾವ ಏನ್ರ ನಾವ ಇದನ್ನ ಮಾಡಿ ನಾವ ತೀರ್ಮಾನ ಮಾಡಿ ಬರ್ಬೇಕು ಅಷ್ಟ. ಅಷ್ಟ್ ಮಟ್ಟಕ್ಕೆ ಅವ್ರು ಸೈಲೆಂಟ್ ಆಗಿ ಇದ್ ಬಿಡ್ತಿದ್ರು. ಅಂತ ಹೊತ್ತು ಅಂತ ಒಬ್ಬ ಹಿರಿಯಣ್ಣಂತ ಅಂತ ಇದ್ರು ನಮಗ್. ಏನಾದ್ರೂ ಇದ್ರ ಒಂದೇ ಒಂದ್ ಪ್ರಸಂಗದೊಳಗ ನನಗೊಂದ್ ಮಾತು ಅಂದಿದ್ರು ಅವ್ರು, ಇಲ್ಲ ಅದನ್ನ ಬರ್ದು ಏನ್ ಸಾಧಿಸಿದ್ರಿ ಅಂದ್ರು. ಅದಕ್ಕೆ ವೃತ್ತಿಯೊಳಗೆ ಅದಿ ಅಂತ ಬರ್ದಿದ್ದು ಸರ್ ಅಂತ ಹೇಳಿದ್ರು. ಅವಾಗ ಅದನ್ನ ಹೇಳಿದ್ರು ಅವ್ರು, ಇಲ್ಲ ನಾವ್ ಏನ್ ಮಾಡಿದ್ರು ಅದಕ್ಕೆ ಇದು ಇಲ್ಲ ಅಂದಾಗ ನಾವ್ ಅದನ್ನ ಸೈಲೆಂಟ್ ಆಗಿ ಹೋಗ್ಬೇಕಂತ ಹೇಳಿದ್ರು ಸರ್ ಅವ್ರು. ಅದಕ್ಕೆ ಏನಾದ್ರು ಇದ್ರೆ ನಮ್ಗೆ ಮಾರ್ಗದರ್ಶನ ಮಾಡ್ತಿದ್ರು ಅವರು. ಅದು ನನಗ ನಸಿನಾಗ ನಾಲ್ಕರ ಸುಮಾರು ಫೋನ್ ಬಂದಾಗ ನನಗೆ ಭಾರಿ ಆಶ್ಚರ್ಯ ಆಯ್ತು. ನಾ ಮತ್ತೆ ಹಿಂದಲ್ಲೇ ಶರೀರ ಡಾಕ್ಟರ್ ಫೋನ್ ಹಚ್ಚಿದೆ. ಹೌದ್ರಿ ನಾ ಮತ್ತೆ ಇನ್ನೊಂದು ತಾ ಮಲಗಿರ್ತಂತ ಹೇಳಿಲ್ಲ ಅಂತ ಹೇಳಿದ್ರು. ಆದ್ರ ನಂಬಲಾರ್ದಂತ ಪರಿಸ್ಥಿತಿ. ಅಷ್ಟಾದ್ರೆ ಅಷ್ಟೊತ್ನಾಗ ಎದ್ದು ಬಂದೆ ನಾನು. ಮತ್ತೆ ಎದ್ದು ಬಂದು ನೋಡಿದ್ರೆ ಪಾಪ ಜಸ್ಟ್ ಮಲ್ಕೊಂಡಂಗಾಗಿತ್ತು ಅವಾಗ ಅವರು. ಅವರು ನಮ್ಮ ಎಲ್ಲಾ ಇಳಕಲ್ನೊಳಗ ಅದು ಒಂದು ಹೆಸರು ಉಳಿಸ್ಕೊಂಡಿದ್ರು ಅವ್ರು. ಅದ್ರ ಪ್ರಜಾವಾಣಿ ಅನಿರೀಕ್ಷಿತ ಅದು ದೂರದಾಗ ಬಹಳ ಪೀಚಾಡಿದ್ರು ಅವ್ರು. ನಾ ಖಾಲಿ ಉಳಿತೀನಿ ಖಾಲಿ ಉಳಿತೀನಿ ಅಂತೇಳಿ ಸರ್ ಭಯಂಕರ ಪೀಚಾಡಿದ್ರು. ಅವಾಗ ಅದನ್ನ ಎಷ್ಟೋ ಪ್ರಯತ್ನ ಮಾಡಿ ಅವ್ರನ್ನ ದಾರಿಗೆ ತರ್ಬೇಕಾದ್ರ, ಈ ಈ ಪೇಪರಿಗೆ ತರ್ಬೇಕಾದ್ರ ಸಾಕಷ್ಟು ಪ್ರಯತ್ನ ಮಾಡಿದ. ಅದಕ್ಕಿಂತ ನಮಗೂ ಜನರು ಹೆಲ್ಪ್ ಮಾಡಿದ್ರು, ದೊಡ್ಡ ದೊಡ್ಡ ಹೆಲ್ಪ್ ಮಾಡಿ ಪಾಪ ಅವ್ರು ಆ ವೃತ್ತಿಗೆ ಬಂದಿಂದ ಇವತ್ತಿಗೆ ಅವರು ಸೈಲೆಂಟಾಗಿ ಎಷ್ಟು ಹೆಂಗಿರ್ಬೇಕು ಹಂಗ ಇದ್ರು. ಯಾರಿಗೆ ಅಂದು ಕೆಟ್ಟ ಬಯಸ್ಲಿಲ್ಲ, ಯಾರಿಗೆ ಅಂದು ಕೆಟ್ಟ ಮಾಡ್ಲಿಲ್ಲ. ಆದ್ರ ಅಂತ ಸ್ನೇಹ ಜೀವಿನ ಕಳ್ಕೊಂಡಂತ ನಾವೆಲ್ಲ ಅದ್ರೊಳಗೆ ಬಡವರಾಗಿವಿ ಅಂತೇಳಿ ನಾ ಹೇಳ್ಕೊಳಕ್ ಇಚ್ಛೆ ಪಡ್ತೀನಿ. ಈಗ ಜಸ್ಟ್ ಗುರುಮಾನ್ ಸ್ವಾಮಿಗಳು ಫೋನ್ ಹಚ್ಚಿದ್ರಿ, ಯಾಕ್ರಿ ಹಿಂಗ ನಾನು ಸುದ್ದಿ ಕೇಳಿದ್ ನೀವು ಹೇಳಿಲ್ಲಲ್ಲ ಅಂದ್ರು. ಬುದ್ಧಿ ತಮಗೆ ಯಾಕೆ ತ್ರಾಸ ಮಾಡ್ದೀವಿ ಅಂತ ಹೇಳೋದು ಬಿಟ್ಟಿದ್ದೆ ಅಂದೆ ನಾನು. ಇಲ್ಲ ನಾ ಸಾಧ್ಯ ಆದ್ರೆ ಅಷ್ಟರೊಳಗೆ ಬರ್ತೀನಿ, ಅದು ಜಮಖಂಡಿಗೆ ಒಂದು ಕಾರ್ಯಕ್ರಮ ಐತೆ ಅಂತ ಹೇಳಿದ್ರು ಅಜ್ಜರ್ತಿ. ಅವರು ಭಾಳ ಪೇಚಾಡಿದ್ರು, ಯಾಕೆ ಹಿಂಗಾತು ಅಂತೇಳಿ. ಅದೇನು ಅವ್ರು ತಮ್ಮ ನೋವು ತಾವು ಯಾರ ಮುಂದೆ ಹೇಳ್ಕೊಳ್ಳಿಲ್ಲ ಏನೋ ಗೊತ್ತಿಲ್ಲ ನನಗೆ. ಆದ್ರೆ ಎಂದೋ ಆಪರೇಷನ್ ಮಾಡಿಸ್ಬೇಕಾಗಿತ್ತು ಅಂತ ಹೇಳಿದ್ರು ಅಂತ ವೈದ್ಯರು. ನಮ್ಮ ಮುಂದಂತ ಏನು ಮಾತಾಡ್ತಿದ್ದಿಲ್ಲ. ನಡು ಒಂದ್ಸರಿ ಆರಾಮಿಲ್ದಾಗ ಅಟ್ಟ ನಾ ಹಿಂದೆ ಹೋಗಿ ಬಂದಿದ್ದೆ ಅಷ್ಟೇ. ಬಟ್ ಅದು ಬಿಟ್ಟರೆ ನನಗೆ ಹೆಚ್ಚಿಗೆ ಅವ್ರದ್ದು ಇದು ಗೊತ್ತಿದ್ದಿಲ್ಲ. ಅದು ದಿವಸ ಮಾತಾಡ್ತಿದ್ವಿ ಅಷ್ಟೇ. ಅದ್ರ ಫೋನ್ ಎತ್ತಿರಿ ಹೇಳ್ರಿ ಅಜ್ಜಾರ ಅಂತ ಇಷ್ಟ ಅಂತಿದ್ರು ಅವರು. ನಾವ ಮುಂದಿನೆಲ್ಲ ಮಾತಾಡ್ಬೇಕು ಅಷ್ಟು ಮಟ್ಟಕ್ಕೆ ಅವ್ರು ನಮ್ಮೊಂದಿಗೆ ಒಡನಾಟ ಹೊಂದಿದ್ರು ಅಂತೇಳಿ ಅಂತ ಸ್ನೇಹ ಜೀವಿ ಕಳ್ಕೊಂಡ ನಾವೆಲ್ಲ ಇವತ್ತು ಆ ವೃತ್ತಿಯೊಳಗ ಬಡವರಾಗಿದ್ದೀವಿ ಅಂತ ತಿಳ್ಕೊಂತೀನಿ. ಅದಕ್ಕೆ ಅವರ ಕುಟುಂಬ ವರ್ಗದವರಿಗೆ ಆ ದುಃಖವನ್ನು ಸಹಿಸುವಂತ ಶಕ್ತಿ ಬಸವ ಪ್ರಭುವಂತರು ನೀಡ್ಲಿ ಅಂತೇಳಿ ಬೇಡ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಓಂ ಶಾಂತಿ.
ಇಂದು ನಮಗೆಲ್ಲರಿಗೂ ಅದೊಂದು ದುಃಖದ ಸಂಗತಿ. ಕೇವಲ ಅವರು ಇರ್ಕಲ್ಗೆ ಅಷ್ಟ ಸೀಮಿತ ಅಲ್ಲ, ನಮ್ಮ ಇಡೀ ಬಾಗಲಕೋಟೆ ಜಿಲ್ಲೆಗೆ ಮತ್ತು ನಮ್ಮ ಕಾನಿಪ ಸಂಘಕ್ಕೆ ಬಹಳಷ್ಟು ನಂಟು ಹೊಂದಿದವರು, ಬಹಳಷ್ಟು ಸ್ನೇಹ ಸಂಬಂಧ ಹೊಂದಿದವರು. ಕಳೆದ ನನಗೆ ಇಪ್ಪತ್ತು ವರ್ಷಗಳಿಂದ ಅವರು ಪರಿಚಯ ಇದೆ. ಯಾಕಂದ್ರೆ ನಾನು ಇ ಟಿ ವಿ ಅಂತ ಇದ್ದಾಗ ಅವ್ರು ಇರ್ಕಲ್ದ ಏನೋ ಮಾಹಿತಿ ಇದ್ರು ಬಸಣ್ಣವ್ರಿಗೆ ಮತ್ತು ಅವ್ರಿಗೆ ನಾವು ಕೇಳ್ತಿದ್ದೆ. ಮತ್ತು ಬಾಯಿ ಎಲೆಕ್ಷನ್ ಇದ್ದಾಗ ನಾನು ಅವ್ರ ಹತ್ರ ಅವ್ರ ರೂಮ್ದಲ್ಲಿ ಇದ್ದು ಒಂದು ಹದಿನೈದು ಒಂದು ತಿಂಗಳಗಟ್ಟಲೆ ಅವಾಗಿಂದು ಎಲ್ಲ ಸಾಕಷ್ಟು ನಮ್ಗೆ ಅವರು ಬೆಳೆಸಿದ್ದಾರೆ. ಅಂದ್ರೆ ನಮಗವರು ಹಿರಿಯರಾಗಿ ಒಂದು ಮಾರ್ಗದರ್ಶಕರಾಗಿ ಸರಳ ಜೀವಿ, ಇಂಥ ಜೀವಿಯನ್ನು ಕಳೆದುಕೊಂಡಿದ್ದಕ್ಕೆ ನಮ್ಮ ಇರ್ಕಲ್ಗೆ ಅಷ್ಟೇ ಅಲ್ಲ, ಬಾಗಲಕೋಟೆ ಜಿಲ್ಲೆ ಅಷ್ಟೇ, ನಮ್ಮ ಪತ್ರಕರ್ತರ ಸಂಘಕ್ಕೆ ಅದೊಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಇಂಥ ವ್ಯಕ್ತಿಯನ್ನ ಕಳ್ಕೊಬಾರದು, ಕಳ್ಕೊಂಡಿದ್ವಿ ಅಂದಮೇಲೆ ಏನಂದ್ರೆ ದೈವ ದೈವ ಮುಂದೆ ನಾವೆಲ್ಲರೂ ಶೂನ್ಯ. ಹೀಗಾಗಿ ಅವ್ರವ್ರ ಹಣೆ ಬಾರ ಎಲ್ಲಿರುತ್ತೆ ಏನನ್ನೋದು ಅದು ಅವರನ್ನು ಕಂಡು ಬಂದಿರ್ತದೆ. ಆ ನಿಟ್ಟಿನಲ್ಲಿ ನಾವು ಈಗ ಎಲ್ಲರೂ ಸೇರಿ ಈ ನಮ್ಮ ಸಂಘದಿಂದ ಒಂದು ಸಂತಾಪ ಸೂಚಕ ಆಚರಣೆ ಮಾಡೋಣ ಅಂತ ಮಾಡಿದ್ವಿ. ಜೊತೆಗೆ ಅವರಿಗೆ ಏನು ನಮ್ಮ ಕಾನಿಪದಿಂದ ವಯಸ್ಸಾದ ನಂತರ ಅವ್ರಿಗೆ ನಾವು ಮಾಸಾಶನ ಮಾಸಾಶನ ನಾವು ಮಾಡಿಸಿಕೊಟ್ಟಿದ್ವಿ.
ಚಾಲು ಆಗೈತಿ.
ಹೀಗಾಗಿ ಅವರು ಅದೇ ಮಾಸಾಶನದಿಂದ ಮತ್ತು ತಮ್ಮದೇ ಆದ ಪತ್ರಿಕೆ ಎಲ್ಲಿ ಬರ್ಬೇಕು, ಬರವಣಿಗೆ ಬರ್ಕೊಂಡು ಬರ್ಕೊಂತ ತಮ್ಮದೇ ಆದ ಒಂದು ಉತ್ತಮವಾದ ಜೀವನ ಸಾಗ್ತಿದ್ರು. ಈ ಅನಿವಾರ್ಯ ಕಾರಣದಿಂದ ಇದು ಅಕಾಲಿಕ ಇದಾದ್ರಿಂದ ಎಲ್ಲರಿಗೂ ಒಂದು ತುಂಬಾ ನಷ್ಟ ಆಗಿದೆ. ಆ ನಷ್ಟವನ್ನು ಅವ್ರ ಕುಟುಂಬದವರಿಗೆ ಭರಿಸುವಂತ ಶಕ್ತಿ ಆ ದೇವರು ಕೊಳ್ಳಿ ಅಂತ ಹೇಳಿ ಎಲ್ಲರೂ ಒಂದು ನಿಮಿಷ ಮೌನಾಚರಣೆ ಮಾಡಿ ಮೂಲಕ.
ಹಲೋ.